ಇನ್ನೇನು ಸದ್ಯದರಲ್ಲೇ ಅಥವಾ ಯಾವುದೇ ಕ್ಷಣದಲ್ಲಿ ಮಹಾ ಚುನಾವಣೆಯ ಅಥವಾ ಯುದ್ಧನೇ ಅಂತ ಹೇಳ್ಬೋದು, ಮಹಾಯುದ್ಧದ ಘೋಷಣೆ ಆಗೋದಿದೆ. ಯಾವ ಕ್ಷಣದಲ್ಲಾದರೂ ಸಹ ಮುಂದಿನ ಲೋಕಸಭಾ ಚುನಾವಣೆ ಘೋಷಣೆ ಆಗ್ತಕ್ಕಂಥ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಸೇರಿದ್ದೇವೆ. ಇವತ್ತು ವಿಶೇಷವಾಗಿ ಭಾರತೀಯ ಜನತಾ ಪಾರ್ಟಿಯ ವತಿಯಿಂದ 52 LED ವ್ಯಾನ್ಗಳನ್ನು ಇವತ್ತು ಇಡೀ ರಾಜ್ಯಕ್ಕೆ ನಾವು ಕಳಿಸ್ಕೊಡ್ತಾ ಇದ್ದೇವೆ. ನಮ್ಮ LED ವಾಹನಗಳ ವಿಶೇಷತೆ ಏನಪ್ಪಾ ಅಂತ ಹೇಳಿದ್ರೆ, ಕೇಂದ್ರದ ನಮ್ಮ ಹೆಮ್ಮೆಯ ನರೇಂದ್ರ ಮೋದಿಜಿ ಭಾರತೀಯ ಜನತಾ ಪಾರ್ಟಿ ಸರ್ಕಾರದ ಸಾಧನೆಗಳನ್ನ ಪ್ರತಿ ಗ್ರಾಮಕ್ಕೂ ಕೂಡ ಮುಟ್ಟಿಸ್ತಕ್ಕಂಥದ್ದು. ಜೊತೆ ಜೊತೆಗೆ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರ ಕನಸಿದೆ, ಮುಂದಿನ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಪ್ರಣಾಳಿಕೆ ಹೆಂಗಿರ್ಬೇಕಪ್ಪ ಅಂತ ಹೇಳಿದ್ರೆ, ಆ ರಾಜ್ಯಗಳಲ್ಲಿ ಸಾಮಾನ್ಯ ಜನರ ಅಭಿಪ್ರಾಯವನ್ನು ಕೂಡ ಪಡೆದುಕೊಳ್ಬೇಕು. ವಿವಿಧ ಕ್ಷೇತ್ರದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಎಲ್ಲರ ಒಂದು ಅಭಿಪ್ರಾಯವನ್ನು ಪಡೆದುಕೊಂಡು ಒಂದು ವಿಶೇಷವಾಗಿ ಜನರಿಗೆ ಹತ್ತಿರ ಆಗಿರ್ತಕ್ಕಂಥ ಒಂದು ಪ್ರಣಾಳಿಕೆನ ಬಿಡುಗಡೆ ಮಾಡಬೇಕು ಅನ್ನುವ ಅಪೇಕ್ಷೆ ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿ ಅವರದು ಮತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷ ಜಗತ್ ಪ್ರಕಾಶ್ ನಡ್ಡಾಜಿ ಅವರದು. ಹಾಗಾಗಿ ವಿಶೇಷವಾಗಿ LED ವಾಹನಗಳು ಏನು ಇವತ್ತು ತೆರಳುತ್ತಾ ಇದೆ, ರಾಜ್ಯದ ಎಲ್ಲ 28 ಲೋಕಸಭಾ ಕ್ಷೇತ್ರಗಳಿಗೆ ತಲುಪ್ತದೆ, ಪ್ರತಿ ಗ್ರಾಮಗಳಿಗೂ ಕೂಡ ತಲುಪ್ತದೆ ಸರ್ಕಾರದ ಸಾಧನೆ. ಮತ್ತು ಅಲ್ಲಿ ಇವತ್ತು ಸಜೆಷನ್ ಬಾಕ್ಸ್ ಕೂಡ ಇರ್ತದೆ. ಮತ್ತೆ ಆ ಕೋಡನ್ನು ಬಳಸಿಕೊಂಡು ಅವರ ಒಂದು ಸಲಹೆ ಏನಿದೆ, ಮುಂದಿನ ಮ್ಯಾನಿಫೆಸ್ಟೋನಲ್ಲಿ ರಾಜ್ಯಕ್ಕೆ ಏನಾದರೆ ಒಳ್ಳೇದು, ಆ QR ಕೋಡನ್ನು ಬಳಸಿಕೊಂಡು ಅವರ ಅಭಿಪ್ರಾಯವನ್ನು ಕೂಡ ನೇರವಾಗಿ ದೆಹಲಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡೋದಕ್ಕೆ ಸಾಧ್ಯ ಆಗ್ತದೆ. ಇದು ಕೇವಲ ಭಾರತೀಯ ಜನತಾ ಪಾರ್ಟಿ ಮಾತ್ರ ಸಾಧ್ಯ. ಒಬ್ಬ ರೈತ ಇರ್ಬೋದು, ಒಬ್ಬ ಬಡವ ಇರ್ಬೋದು, ಒಬ್ಬ ಕೂಲಿ ಕಾರ್ಮಿಕ ಇರ್ಬೋದು, ಒಬ್ಬ ಅಂಗನವಾಡಿ ಕಾರ್ಯಕರ್ತ ಇರ್ಬೋದು, ಒಬ್ಬ ಡಾಕ್ಟರ್, ಇಂಜಿನಿಯರ್, ವಕೀಲರು ಯಾರೇ ಇದ್ರೂ ಸಹ ಕಸ ಗುಡಿಸ್ತಕ್ಕಂಥ ಮಹಿಳೆಗೂ ಕೂಡ ಅಂತ ಕಾರ್ಯಕರ್ತರು ಕೂಡ ಅವಕಾಶನ ಕೊಡಬೇಕು ಅಂತೇಳಿ ಮೋದಿಜಿಯವರ ಒಂದು ಅಪೇಕ್ಷೆ ಮೇರೆಗೆ ಇವತ್ತು LED ವಾಹನಗಳನ್ನು ಇಡೀ ದೇಶದಲ್ಲಿ ಹೋಗ್ತಾ ಇದೆ. ನಮ್ಮ ರಾಜ್ಯದಲ್ಲೂ ಕೂಡ 52 LED ವಾಹನಗಳನ್ನು ಇವತ್ತು ಅಧಿಕೃತವಾಗಿ ಉದ್ಘಾಟನೆ ಮಾಡ್ತಾ ಇದ್ದೇವೆ. ಇದನ್ನ ನಮ್ಮ ರಾಜ್ಯದ ಜನ ಅದನ್ನು ಸದುಪಯೋಗ ಪಡಿಸ್ಕೊಳ್ಬೇಕು ಅಂತೇಳಿ ತಮ್ಮ ತಮ್ಮ ಮೂಲಕ ನಾನು ಅವ್ರಿಗೆ ವಿನಂತಿಯನ್ನು ಮಾಡ್ತಾ ಇದ್ದೇನೆ. ಒಂದು ಮಾತನ್ನೇ ಸಂದರ್ಭದಲ್ಲಿ ಹೇಳ್ತೇನೆ, ಒಂದು ಕಡೆ ರಾಜ್ಯದಲ್ಲಿ ಭೀಕರ ಬರಗಾಲ, 800ಕ್ಕೂ ಹೆಚ್ಚು ರೈತರು ಆತ್ಮಹತ್ಯೆ ಮಾಡಿಕೊಂಡಿದ್ರು ಸಹ ಮಾನ್ಯ ಮುಖ್ಯಮಂತ್ರಿಗಳು ತಮ್ಮ ಪ್ರಣಾಳಿಕೆಯಲ್ಲಿ ತಮ್ಮ ಬೆನ್ನನ್ನು ತಟ್ಕೊಂಡು ಒಂದು ಮಾತನ್ನು ಹೇಳಿದ್ದಾರೆ. ಕಳೆದ 9 ತಿಂಗಳುಗಳ Congress ಪಕ್ಷದ ಆಡಳಿತೆಯ ಪರಿಣಾಮ ರಾಜ್ಯದಲ್ಲಿ 1 ಕೋಟಿ 25 ಲಕ್ಷ ಕುಟುಂಬಗಳು ಬಡತನ ರೇಖೆಗಿಂತ ಹೊರಗೆ ಬಂದಿದ್ದಾರೆ ಅಂತ ಹೇಳಿದ್ದಾರೆ. ಮಾನ್ಯ ಅಶೋಕ್ ಅವರು ಹೇಳಿದ್ರು, ತಮಗೆ ಗೊತ್ತಿರುತ್ತೆ ಬೆಂಗಳೂರು ಮಹಾನಗರದ ಇವತ್ತೇನು ನಮ್ಮ ಕಾರ್ಯಕರ್ತರಿದ್ದೀರಿ, ಉತ್ತರ ಕರ್ನಾಟಕದಲ್ಲಿ ಬರದ ಸಮಸ್ಯೆಯಿಂದ ಕುಡಿಯ ನೀರಿನ ಹಾಹಾಕಾರ, ಬೆಳೆ ಇವತ್ತು ಸಂಪೂರ್ಣವಾಗಿ ನಾಶ ಆಗಿದೆ. ಸರ್ಕಾರ ಇವತ್ತು Congress ಸರ್ಕಾರ ಯಾವುದೇ ರೀತಿ ಪರಿಹಾರ ಕೊಟ್ಟಿಲ್ಲ. ಇವತ್ತು ದೇಶದಲ್ಲಿ 8-9 ರಾಜ್ಯಗಳಲ್ಲಿ ಇವತ್ತು ಬರಗಾಲ ಇದೆ. ಆ ರಾಜ್ಯದ ಮುಖ್ಯಮಂತ್ರಿಗಳು ನರೇಂದ್ರ ಮೋದಿಜಿಯವರ ಭೇಟಿ ಮಾಡಿ ತೋರಿಸ್ತಾ ಇಲ್ಲ. ಆ ರಾಜ್ಯದ ಮುಖ್ಯಮಂತ್ರಿಗಳು ತನ್ನ ಜವಾಬ್ದಾರಿಯನ್ನ ನಿರ್ವಹಿಸ್ತಾ ಇದ್ದಾರೆ. ಆ ರಾಜ್ಯದ ರೈತರಿಗೆ ಸಂಕಷ್ಟಕ್ಕೆ ಪರಿಹಾರ ನೀಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಇಡೀ ದೇಶದಲ್ಲಿ ಇವತ್ತು ಬರಗಾಲದ ಸಂದರ್ಭದಲ್ಲಿ ನಿರ್ವಹಣೆ ಮಾಡ್ತಕ್ಕಂಥ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ವಿಫಲ ಆಗಿರ್ತಕ್ಕಂಥ ಸರ್ಕಾರ ದೇಶದಲ್ಲಿ ಯಾವ್ದಾರ ಇದ್ರೆ ರಾಜ್ಯದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ನೇತೃತ್ವದ Congress ಸರ್ಕಾರ ಸಂಪೂರ್ಣ ವಿಫಲರಾಗಿದ್ದಾರೆ. ಇವತ್ತು ಬೆಂಗಳೂರು ಮಹಾನಗರದಲ್ಲಿ ಪರಿಸ್ಥಿತಿ ಎಲ್ಲಿ ಬಂದಿದೆ ಅಂತ ಹೇಳಿದ್ರೆ ಕುಡಿಯ ನೀರಿನ ಹಾಹಾಕಾರ. ಮಾನ್ಯ ವಿರೋಧ ಪಕ್ಷದ ನಾಯಕರು, ನಮ್ಮ ಶಾಸಕರು ವಿಧಾನಸಭೆಯಲ್ಲಿ ಇದನ್ನು ಮಂಡನೆ ಮಾಡಿದ್ವಿ, ಚರ್ಚೆ ಮಾಡಿದ್ವಿ. ನೀವು ಯಾವುದೋ ಅಮಲಿನಲ್ಲಿದ್ದೀರಿ, ಅಧಿಕಾರದ ಅಮಲಿನಲ್ಲಿ ತೇಲ್ತಾ ಇದ್ದೀರಿ, ರೈತರ ಸಮಸ್ಯೆಗೆ ಸ್ಪಂದನೆ ಮಾಡ್ತಾ ಇಲ್ಲ. ಕುಡಿಯ ನೀರಿನ ಹಾಹಾಕಾರ ಬೆಂಗಳೂರು ಮಹಾನಗರದಲ್ಲೂ ಕೂಡ ಕುಡಿಯ ನೀರಿನ ಹಾಹಾಕಾರ ಇದೆ ಅಂತ ಹೇಳಿದ್ರೆ ಇವತ್ತೇನ್ ಮಾಡಿದ್ದಾರೆ ಮಾನ್ಯ DK Shivakumar ಅವರು? ನಿನ್ನೆ ದಿನ ಒಂದು ಸರ್ಕಾರಿ ಆಜ್ಞೆ ಹೊರಡಿಸಿದ್ದಾರೆ. 14 ಮಂಡಲಗಳಲ್ಲಿ ಇವತ್ತು ಆ ನೋಡಲ್ ಆಫೀಸರ್ನ ಆಯ್ಕೆ ಮಾಡಿದ್ದಾರೆ. ಯಾತಕ್ಕೆ? ಎಲ್ಲಿ ನೀರಿನ ಸಮಸ್ಯೆ ಇದೆ ಅಲ್ಲಿ ನೋಡಲ್ ಆಫೀಸರ್ ಗಮನಿಸಬೇಕು ಅಂತೇಳಿ. ಈ ಎಲ್ಲ ಪ್ರದೇಶಗಳು ಎಲ್ಲಿ ಬರ್ತದೆ 14 ಪ್ರದೇಶಗಳು ಅಂತ ಹೇಳಿದ್ರೆ ಬೆಂಗಳೂರು ಗ್ರಾಮೀಣ ಲೋಕಸಭಾ ಕ್ಷೇತ್ರಕ್ಕಷ್ಟೇ ಸೀಮಿತ ಆಗಿರ್ತಕ್ಕಂಥದ್ದು. ಅಂದ್ರೆ ಮಾನ್ಯ DK Shivakumar ಅವರ ಪ್ರಕಾರ ಇವತ್ತು ಬೆಂಗಳೂರಿನಲ್ಲಿ ರಾಜ್ಯದಲ್ಲಿ ಕುಡಿಯುವ ನೀರಿನ ಹಾಹಾಕಾರ ಎಲ್ಲೂ ಇಲ್ಲ. ಕೇವಲ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಮಾತ್ರ ಕುಡಿಯುವ ನೀರಿನ ಸಮಸ್ಯೆ ಇದೆ. ಹಾಗಾಗಿ ಆ ಭಾಗದಲ್ಲಿ 14 ಜನ ನೋಡಲ್ ಆಫೀಸರ್ನ ಆಯ್ಕೆ ಮಾಡಿದ್ದಾರೆ. ಈ ರೀತಿ ಕುಡಿಯ ನೀರಿನ ವಿಚಾರದಲ್ಲೂ ಕೂಡ ರಾಜಕಾರಣ ಮಾಡ್ತಕ್ಕಂಥ ಇಂಥ ಉಪಮುಖ್ಯಮಂತ್ರಿಗಳು, ಬೆಂಗಳೂರಿನ ಉಸ್ತುವಾರಿ ಸಚಿವರು ಇವತ್ತು ಒಂದು ಸಿಂಟೆಕ್ಸ್ ಟ್ಯಾಂಕ್ ಅನ್ನ ಇಟ್ಟು ಅದಕ್ಕೊಂದು ಬ್ಯಾನರ್ ಹಾಕಿ ಇಡೀ ಬೆಂಗಳೂರು ಜಿಲ್ಲೆಗೆ ಒಂದು ಪಬ್ಲಿಸಿಟಿ ತೆಗೆದುಕೊಳ್ತಾ ಇದ್ದಾರೆ. ಅಂದ್ರೆ ಯಾವುದೇ ಕಾಳಜಿ ಇಲ್ಲದೆ ಇರ್ತಕ್ಕಂಥ ಸರ್ಕಾರ, ಯಾವುದೇ ಸಮಸ್ಯೆಗೆ ಸ್ಪಂದನೆ ಮಾಡ್ತಾ ಇರ್ತಕ್ಕಂಥ ಸರ್ಕಾರ, ಸಾಮಾನ್ಯ ಜನರು ಮಾತನಾಡ್ತಾ ಇದ್ದಾರೆ. ಇಂಥ ದರಿದ್ರ ಸರ್ಕಾರ karnataka ರಾಜ್ಯದಲ್ಲಿ ಇದ್ರೆಷ್ಟು ಸತ್ರೆಷ್ಟು ಅಂತೇಳಿ ಸಾಮಾನ್ಯ ಜನರು ಮಾತನಾಡ್ತಾ ಇದ್ದಾರೆ. ನಾನೇ ಮಾತನ್ನ ಹೇಳ್ತಾ ಇಲ್ಲ.
ಹಾಗಾಗಿ ಸಂದರ್ಭ ಇಷ್ಟ ಹೇಳ್ತಕ್ಕಂಥದ್ದು, ನಮ್ಮ ಬೆಂಗಳೂರು ಮಹಾನಗರದ 3 ಜನ ಅಧ್ಯಕ್ಷರು ನಾನು ಹೇಳಿದ್ದೇನೆ ಈಗಾಗಲೇ, ನಾಡಿದ್ದು ಸೋಮವಾರ ಒಂದು ಪ್ರತಿಭಟನೆಯನ್ನು ಕೂಡ ನಡೆಸಬೇಕು. ನಮ್ಮ ತಾಯಂದ್ರನ್ನು ಕರ್ಕೊಂಡೋಗಿ ಬೆಂಗಳೂರು ಮಹಾನಗರ ಪಾಲಿಕೆ ಇವತ್ತು BWSSB ಹತ್ರನೂ ಹೋರಾಟ ಮಾಡಬೇಕು, ಅವ್ರಿಗೆ ಕಿವಿ ಹಿಂಡ್ತಕ್ಕಂಥ ಕೆಲಸ ಮಾಡಬೇಕು, ಸರ್ಕಾರ ನಂಬ್ಕೊಂಡು ಕೂರ್ಬೇಡಿ ಅನ್ನೋ ಮಾತನ್ನು ನಮ್ಮ ಪಕ್ಷದ ಮುಖಂಡರು ಕೂಡ ಹೇಳಿದ್ದೇನೆ. ನಾ ಇಷ್ಟು ಮಾತ್ರ ಸಂದರ್ಭದಲ್ಲಿ ನನ್ನ ಮಾತನ್ನು ಮುಗಿಸ್ತೇನೆ. ಈ ದೇಶದ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಚುನಾವಣೆ ಇವತ್ತು karnataka ರಾಜ್ಯದಲ್ಲಿ 28ಕ್ಕೆ 28 ಕ್ಷೇತ್ರಗಳನ್ನು ಗೆಲ್ಲಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ತೀರ್ಮಾನ ಅಲ್ಲ, ವಿಜೇಂದ್ರ ತೀರ್ಮಾನ ಅಲ್ಲ. ಎಲ್ಲ 28 ಕ್ಷೇತ್ರದಲ್ಲಿ ಈ ನಾಡಿನ ಪ್ರಜ್ಞಾವಂತ ಮತದಾರರು ಹಿಂದಿನ ವಿಧಾನಸಭಾ ಚುನಾವಣೆಯಲ್ಲಿ ನಾವು ಯಾರ್ಯಾರಿದ್ದೇವೆ, Congress ಪಕ್ಷನ ಅಧಿಕಾರಕ್ಕೆ ತಂದಿದ್ದೇವೆ. ಆದರೆ ದೇಶದ ಭವಿಷ್ಯದ ದೃಷ್ಟಿಯಿಂದ ನಮ್ಮ ಹೆಮ್ಮೆಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ಮೂರನೇ ಬಾರಿಗೆ ಪ್ರಧಾನಮಂತ್ರಿ ಆಗಬೇಕು. ಅದಕ್ಕೆ ಭಾರತೀಯ ಜನತಾ ಪಾರ್ಟಿನೇ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರಬೇಕು. ಹಾಗಾಗಿ karnataka ರಾಜ್ಯದಲ್ಲಿ ಎಲ್ಲ 28 ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ JDS ಅನ್ನ ಗೆಲ್ಲಿಸೋದ್ರ ಮುಖೇನ ನರೇಂದ್ರ ಮೋದಿ ಅವರ ಕೈಯನ್ನು ಬಲಪಡಿಸ್ತೇನೆ ಅಂತೇಳಿ ಈ ರಾಜ್ಯದ ಪ್ರಜ್ಞಾವಂತ ಮತದಾರರು ತೀರ್ಮಾನ ಮಾಡಿದ್ದಾರೆ. ನಮ್ಮ ಕರ್ತವ್ಯ ಇದೆ. ಇವತ್ತೇನು ನಮ್ಮ LED ವಾಹನಗಳಿದೆ, ಪ್ರತಿ ಗ್ರಾಮಗಳಿಗೆ ಪ್ರತಿ ಜಿಲ್ಲೆಗಳಿಗೆ ತೆರಳಿ ನಮ್ಮ ಸಾಧನೆ ಮತ್ತು ಅವರ ಒಂದು ಏನು ಜನಸಾಮಾನ್ಯರ ಒಂದು ಅನಿಸಿಕೆ ಏನಿದೆ, ಇವತ್ತು ಪ್ರಣಾಳಿಕೆ ಯಾವ ದಿಕ್ಕಿನಲ್ಲಿ ಇರಬೇಕು, ಯಾವ ರೀತಿ ರಾಜ್ಯಕ್ಕೆ ಅನುಕೂಲ ಆಗಬೇಕು, ಅವರ ಸಲಹೆಯನ್ನು ಕೂಡ ನೇರವಾಗಿ ನರೇಂದ್ರ ಮೋದಿಜಿಯವರು ಮುಟ್ಟಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಇವತ್ತು ನೀವು ಪ್ರಯುಕ್ತವಾಗಿ ಇವತ್ತು LED ವಾಹನಗಳನ್ನು ಇವತ್ತು ಉದ್ಘಾಟನೆ ಮಾಡ್ತಾ ಇರ್ತಕ್ಕಂಥದ್ದು. ಇವತ್ತು ನಮ್ಮ ಎಲ್ಲ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕೂಡ ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ನಮಗೆ ಸಹಕಾರ ನೀಡಬೇಕು ಅಂತ ಹೇಳ್ತಾ ಇಲ್ಲಿ ಬಂದಿರತಕ್ಕಂಥ ಎಲ್ಲರಿಗೂ ಕೂಡ ಮತ್ತೊಮ್ಮೆ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ವಂದನೆಗಳು. ಜೈ ಶ್ರೀರಾಮ್.
Congress ಅವ್ರು ಕೇಳ್ತಾ ಇರ್ತಾರೆ, ಏನ್ ಮೋದಿ ಬಿಟ್ರೆ ನಿಮ್ಗೆ ಯಾರು ಸಿಗದೇ ಇಲ್ಲ ಅಂತ ಹೇಳಿ ಸಿದ್ದರಾಮಯ್ಯ ಪದೇ ಪದೇ ಹೇಳ್ತಾ ಇದ್ದಾರೆ. ನಮ್ಮ ದೇಶಕ್ಕೆ ಒಬ್ಬನೇ ಮೋದಿ, ನಿಮ್ Congress ಯಾರು ನಾಯಕರು ಅಂತ ಹೇಳಿದ್ರೆ ಅವರಿಗೆ ಉಸಿರೇ ಇಲ್ಲ, ಉಸಿರೇ ಹೊರಟೋಗ್ತದೆ. ಹೆಸರು ಹೇಳಕ್ ಅವ್ರ ಕೈಲಿ ಆಗ್ತಾ ಇಲ್ಲ. ಯಾಕಂದ್ರೆ ಇನ್ನೂ ಅವರ ರಾಹುಲ್ ಏನಿಲ್ಲ ಏನಿಲ್ಲ ಏನೂ ಇಲ್ಲ ರಾಹುಲ್ ಹತ್ರ ಅಂತ ಹೇಳಿ ಅವ್ರ ಹೆಸರು ಹೇಳಕ್ಕೆ ಹಿಂದೇಟು ಅವ್ರಿಗೆ. ಮತ್ತು INDA ನಾಯಕತ್ವ ಯಾರು ಕೊಡಬೇಕು ಅಂದಾಗ ಮಮತಾ ಬ್ಯಾನರ್ಜಿ ಅವರು ಹೇಳಿದ್ರು ಖರ್ಗೆ ಅವರಿಗೆ ಕೊಡಿ ಅಂತ. ಇಲ್ಲಿ ಸಿದ್ದರಾಮಯ್ಯನವರು ಹೇಳಿದ್ರು ನೋ ಖರ್ಗೆ, ಓನ್ಲಿ Rahul Gandhi ಅಂತ ಹೇಳಿದ್ರು. ಅಂದ್ರೆ ದಲಿತರಿಗೆ ಎಷ್ಟು ಪ್ರೀತಿ ತೋರಿಸ್ತಾರೆ Congress ಅವರು ಅನ್ನೋದು ಇದರಿಂದ ಅರ್ಥ ಆಗ್ತಾ ಇದೆ. ದೇಶಕ್ಕೆ ಇವತ್ತು ನರೇಂದ್ರ ಮೋದಿಯವರ ನಾಯಕತ್ವ, karnataka ಕೂಡ ನರೇಂದ್ರ ಮೋದಿಯವರ ನಾಯಕತ್ವ, ನಾವೆಲ್ಲರೂ ಕೂಡ ಜನ ಮೆಚ್ಚುವಂತ, ಪ್ರಪಂಚ ಮೆಚ್ಚುವಂತ ಒಬ್ಬ ನಾಯಕ ನಮಗೆ ಸಿಕ್ಕಿದ್ದಾರೆ. ಆ ದೃಷ್ಟಿಯಿಂದ ವಿಕಸಿತ ಭಾರತದ ಮುಖಾಂತರ ಜನಗಳಿಗೆ ನಾವೆಲ್ಲವನ್ನ ತಿಳಿಸಬೇಕಾಗಿದೆ. ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಕೂಡ ಪ್ರಧಾನಮಂತ್ರಿಗಳಾಗಿ ಕೆಲಸ ಮಾಡಿದ್ದಾರೆ.
ಬಹಳಷ್ಟು ಅಭಿವೃದ್ಧಿ ಆಯಿತು. ಆದರೆ ನಾವು ಅದನ್ನ ಜನಗಳಿಗೆ ತಿಳಿಸುವಂಥದ್ರಲ್ಲಿ ಸ್ವಲ್ಪ ಹಿನ್ನಡೆ ಆಯಿತು. ಆ ದೃಷ್ಟಿಯಿಂದ ಈ ಬಾರಿ ಹಾಗಾಗಬಾರ್ದು. ಎಲ್ಲರೂ ನಾನು ಕೇಳಿದಾಗ ಅಣ್ಣ ನರೇಂದ್ರ ಮೋದಿನೇ ಗೆಲ್ಲೋದು ಬಿಡೋಣ ಅಂತಾರೆ. ಹಂಗಂತ ಮನೆಯಲ್ಲಿದ್ರೆ ಏನೂ ಆಗಲ್ಲ. ಅದು ಕೈ ಕೆಸರಾದರೆ ಬಾಯಿ ಮೊಸರಾಗ್ತೈತೆ. ನಾವೆಲ್ಲ ಕಷ್ಟ ಬೀಳಬೇಕು, ಬೆವರು ಸುರಿಸ್ಬೇಕು. ಅದು ಬೇಸಿಗೆ ಬೇರೆ ಇದೆ, ಅದರಲ್ಲಿ ಈ ಹಾಳಾದ Congress ಅವರು ನೀರಿನ ಬರ ಬೇರೆ ಬಂದಿದೆ. ಇವ್ರು ಕಾಲಿಟ್ಟಾಗೆಲ್ಲ ಏನು ಬರ ಬರ ಬರ. ಹಿಂದೆ ಸಿದ್ದರಾಮಯ್ಯ 5 ವರ್ಷ ಇದ್ರು 2013, ಅವಾಗೂ ಬರ. ನೀವು ತೆಗೆದು ನೋಡಿ, 4 ವರ್ಷ ಬರ ಅವಾಗ. ಈಗೂ ಬರ. ಕುಡಿಯೋ ನೀರಿಲ್ಲ. ಕುಡಿಯೋ ನೀರು ಯಾಕಿಲ್ಲ? ಕಾವೇರಿಯಲ್ಲಿ ನೀರು ಇತ್ತು, ಎಲ್ಲ ತಮಿಳುನಾಡಿಗೆ ದಾರೆ ಎರೆದು ಕೊಟ್ಬಿಟ್ರು. ಏನ್ ಧರ್ಮ ಸತ್ಯ ಧರ್ಮಾತ್ಮರು ಇವ್ರು ಇದ್ದಂಗೆ ದಾನಶೂರ ಕರ್ಣರ ರೀತಿ ತಮಿಳುನಾಡಿಗೆ ಎಲ್ಲ ನೀರು ಕೊಟ್ಬಿಟ್ರು. ಈಗ ಕಾವೇರಿಯಲ್ಲಿ ನೀರಿಲ್ಲ. Congress ಮಾಡಿದ ತಪ್ಪಿನಿಂದ ಇವತ್ತು ಬೆಂಗಳೂರು ಇರ್ಬೋದು, ಮಂಡ್ಯ ಇರ್ಬೋದು, ಮೈಸೂರು ಇರ್ಬೋದು, ನೀರಿನ ಬವಣೆಯನ್ನ ನಾವು ಅನುಭವಿಸ್ತಾ ಇದ್ದೀರಿ ಅಂದ್ರೆ Congress ಸಿನ ತಪ್ಪಿನಿಂದ ಇವತ್ತು ನೀರಿನ ಬವಣೆಯನ್ನ ನಾವು ನೋಡ್ತಾ ಇದ್ದೀವಿ. ಅವ್ರ ಹತ್ರ ಹಣನೂ ಇಲ್ಲ, ಬೋರ್ವೆಲ್ ಕೊರ್ಸಕ್ಕೂ ಹಣ ಇಲ್ಲ ಅವ್ರ ಹತ್ರ. ಇಡೀ ರಾಜ್ಯದಲ್ಲಿ ಅವ್ರ PD account ಅಲ್ಲಿ 700 ಕೋಟಿ ಇದೆ ಅಂತ, ಅದನ್ನು ಯೂಸ್ ಮಾಡೋಕ್ಕಾಗಲ್ಲ. ಬೋರ್ವೆಲ್ ಕೊರೆಯಕ್ಕೆ ಯೂಸ್ ಮಾಡೋಕ್ಕಾಗಲ್ಲ, ಮೇವು ಪರ್ಚೇಸ್ ಮಾಡೋಕ್ಕೂ ಯೂಸ್ ಮಾಡೋಕ್ಕಾಗಲ್ಲ. ಅದನ್ನು ರಿಪೇರಿ ಕೆಲಸಕ್ಕೆ ಮಾತ್ರ ಯೂಸ್ ಮಾಡ್ಬೋದು. ಆ ದೃಷ್ಟಿಯಿಂದ ಇವತ್ತು ಕರ್ನಾಟಕದಲ್ಲಿ ಬರ ಬರಬೇಕಾದ್ರೆ, ಬರ ಬಂದಾಗ ಸರಿಯಾಗಿ ನಿಭಾಯಿಸುವಂತ ಒಂದು ಕೆಲಸವನ್ನು ಕೂಡ ಈ ಭ್ರಷ್ಟ Congress ಅವರು ಮಾಡಿಲ್ಲ. ಜನ ಹೇಳ್ತಾರೆ, ಇವತ್ತು ಎಲ್ಲ ಗುಳೆ ಹೋಗ್ತಾ ಇದಾರೆ, ಎಲ್ಲ ಉತ್ತರ ಕರ್ನಾಟಕದಲ್ಲೆಲ್ಲ ಗುಳೆ ಹೋಗ್ತಾ ಇದ್ದಾರೆ. ನಾವ್ 2000 ಕೊಟ್ಟಿದ್ದೀರಿ ಅಂತ ಹೇಳಿ ಇರುವಂತಾರೆ, ಯಾರು ಇಲ್ಲಿ ಇರ್ತಾ ಇಲ್ಲ. ನಿಮ್ 2000 ರೂಪಾಯಿ ಏನಕ್ಕಾಗುತ್ತೆ? 2 ದಿನದ ಕೂಲಿ ಅದು. ಜನಕ್ಕೆ ಬೇಕಾಗಿರೋದು ಉದ್ಯೋಗ ಬೇಕು, ನೀರು ಬೇಕು, ಆಹಾರ ಬೇಕು. ಈ ನೀರನ್ನು ಕೊಡಕ್ಕಾಗ್ತಾ ಇಲ್ಲ, ಆಹಾರನೂ ಕೊಡಕ್ಕಾಗ್ತಾ ಇರುವಂತ ಪರಿಸ್ಥಿತಿಯಲ್ಲಿ ಇವತ್ತು Congress ಒಂಥರ ಸರ್ಕಾರ ದಿವಾಳಿ ಆಗ್ಬಿಟ್ಟಿದೆ. ಕರ್ನಾಟಕದಲ್ಲಿ ನೀರಿಗೆ ಹಾಹಾಕಾರ ಏನಾದ್ರೂ ಬಂದಿದ್ರೆ ಅದು Congress ಸಿನ ಮ್ಯಾನೇಜ್ಮೆಂಟ್ ಸರಿ ಇಲ್ದಿರ, Congress ಸಿನ ನಿರ್ವಹಣೆ ಸರಿ ಇಲ್ದಿರ, Congress ಸಿನ ಶ್ರಮ ಸರಿ ಇಲ್ಲ, ಅವರು ಯೋಚನೆಗಳೇ ಸರಿ ಇಲ್ಲ. ನಾವು ದುಡ್ಡು ಕೊಡ್ತೀರಿ, ದುಡ್ಡು ತಗೊಂಡು 2000 ನೀರು ತಗೊಳಕ್ಕಾಗುತ್ತಾ? ದುಡ್ಡು ತಗೊಂಡು ನೀರು ತಗೊಳಕ್ಕಾಗುತ್ತಾ? ಈ ಪರಿಸ್ಥಿತಿ ಇದೆ ಇವತ್ತು. ಇಡೀ karnataka ಹಾಹಾಕಾರ ಇದೆ, ಜನ ಗೂಳೆ ಹೋಗ್ತಾ ಇದ್ದಾರೆ. ಬೆಂಗಳೂರಲ್ಲಂತೂ ಮೊನ್ನೆ ಆಲ್ ಇಂಡಿಯಾ ಇದು ಅಮೇರಿಕಾದ ಒಂದು ಚಾನೆಲ್ ಅಲ್ಲಿ ನಿನ್ನೆ ನಾನು ನೋಡಿದೆ, ವಿದೇಶಿ ಚಾನೆಲ್ ಅಲ್ಲಿ ಬೆಂಗಳೂರು ಕಡೆ ಯಾರು ಹೋಗ್ಬೇಡಿ, IT BT ಅವ್ರು ಯಾರು ಬೆಂಗಳೂರು ಕಡೆ ತಲೆ ಇಕ್ಬೇಡಿ, ನೋಡಿ ಯೋಚನೆ ಮಾಡಿ ಅಂತ ವಿದೇಶಿ ಚಾನೆಲ್ ಅಲ್ಲಿ ನಿನ್ನೆ ನಾನೇ ನೋಡಿದ್ದೀನಿ ಬಂದಿದೆ. ಅಂದ್ರೆ ಮಾನ ಮರ್ಯಾದೆ ಹರಾಜಾಕ್ಬಿಟ್ಟಿದ್ದಾರೆ Congress ಅವರು. ಬೆಂಗಳೂರನ್ನ ವಿಶ್ವ ಮಟ್ಟದಲ್ಲಿ ನಾವು ಏನು ಮೇಲೆ ಎತ್ತರಕ್ಕಿತ್ತು, ನೀರಿನ ಹಾಹಾಕಾರದಿಂದ ನೀವು ಯಾರು ಅಲ್ಲಿಗೆ ಹೋಗ್ಬೇಡಿ ಅಂತೇಳಿ ವಿದೇಶಿ ಚಾನೆಲ್ಗಳಲ್ಲೂ ಬರ್ತಾ ಇದೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿರುವಂತಹ Congress ಸರ್ಕಾರ ಸಿದ್ದರಾಮಯ್ಯ, DK Shivakumar ಅವರ ಜೋಡಿ ಇವತ್ತು ಈ ನೀರಿಗೆ ಹಾಹಾಕಾರ ಮೂಲ ಕಾರಣ ಇವರಿಬ್ಬರೇ. ಇವರ ತಪ್ಪು ನಡವಳಿಕೆಯಿಂದ ಕಾವೇರಿ ನೀರು ನಮಗೆ ಸಿಕ್ಕಿಲ್ಲ. ಸರಿಯಾಗಿ ವಾದ ಮಾಡದೆ ನಮ್ಮ ನೀರನ್ನ ನಾವು ತಮಿಳುನಾಡಿಗೆ ಬಿಟ್ಟು, ಅವ್ರಿಗೇನು ಅವಶ್ಯಕತೆ ಇರಲ್ಲ, ನೀರಿನ ಅವಶ್ಯಕತೆ ಸಾಕಷ್ಟಿದೆ ನೀರು ಅವ್ರ ಹತ್ರ, ಆದ್ರೂ ನೀರು ತಗೊಂಡು ತುಂಬಿಸ್ಕೊಂಡಿದ್ದಾರೆ. ಇಲ್ಲಿ ನಮ್ಗೆ ಬರಗಾಲ. ಇಂಥ ಒಂದು ಕೆಟ್ಟ ಸರ್ಕಾರವನ್ನ ತೊಲಗಿಸಬೇಕು, ಮತ್ತೆ ದೇಶಕ್ಕೆ ಮೋದಿಯವರೇ ಪ್ರಧಾನಮಂತ್ರಿ ಆಗಬೇಕು. ಮತ್ತೊಮ್ಮೆ ಮೋದಿ ಈ ಘೋಷಣೆಯೊಂದಿಗೆ ವಿಕಸಿತ ಭಾರತ ಇವತ್ತು ಹೊರಡ್ತಾ ಇದೆ. ನಾವಿರ್ಬೋದು, ವಿಜಯೇಂದ್ರ ಇರ್ಬೋದು, ನಮ್ಮ ಸದಾನಂದ ಗೌಡರು, ನಾವೆಲ್ಲರೂ ಕೂಡ ಇಡೀ ರಾಜ್ಯವನ್ನ ಪ್ರವಾಸ ಮಾಡಿ ಈ ಬಾರಿ 28ಕ್ಕೆ 28 ಗೆಲ್ಲುವಂಥದ್ದಕ್ಕೆ ನಿಮ್ಮ ಸಹಕಾರ ಬೇಕು, ಜನಗಳ ಸಹಕಾರ ಬೇಕು ಅನ್ನೋ ಒಂದು ವಿಕಸಿತ ಭಾರತ ಘೋಷಣೆಯೊಂದಿಗೆ ನಾವೆಲ್ಲರೂ ಹೊರಡ್ತಾ ಇದ್ದೀರಿ. ರಾಜ್ಯದಲ್ಲೂ ಕೂಡ ಅದೇ ತರ ವಾತಾವರಣ ಇದೆ. ಕಳೆದ ಬಾರಿ 25 ಗೆದ್ದಿದ್ರಿ, ಈ ಬಾರಿ ಅದಕ್ಕೆ 25 + 3, 25 + 3, ಆ 25 + 3ನ ಮಾಡುವಂಥದ್ದಕ್ಕೆ ನಮ್ಮ ಸಹಕಾರ ಎಲ್ಲರಿಗೂ ಬೇಕು. ಅದರಿಂದ ನಮ್ಮೆಲ್ಲ ಕಾರ್ಯಕರ್ತರು ಆ ದಿಕ್ಕಿನಲ್ಲಿ ಯೋಚನೆ ಮಾಡೋಣ. ಜನಗಳಿಗೆ ವಿಕಸಿತ ಭಾರತದ ವ್ಯಾನು ಹೋದಾಗ ಎಲ್ಲ ಕಡೆ ಸ್ವಾಗತ ಮಾಡಿ, ಎಲ್ಲ ಕಡೆ ಸ್ವಾಗತ ಮಾಡುವಂತ ಒಂದು ಪ್ರಕ್ರಿಯೆಯನ್ನ ನಾವು ಮಾಡೋಣ. ಕಾರ್ಯಕರ್ತರು ಜನಕ್ಕೆ ಇದನ್ನ ಮೋದಿಯವರ ಗ್ಯಾರಂಟಿ ಏನಿದೆ ಅದೊಂದೇ ಗ್ಯಾರಂಟಿ, ಮೋದಿಯವರ ಗ್ಯಾರಂಟಿ ಮಾತ್ರ ಗ್ಯಾರಂಟಿ. ಇವರೇನೇ ಹೇಳ್ತಾ ಇದಾರಲ್ಲ ಚುನಾವಣೆ ಆದ್ಮೇಲೆ ಗ್ಯಾರಂಟಿ ಇಲ್ಲ, ಆ ಗ್ಯಾರಂಟಿ ಇಲ್ಲ ಅಂತೇಳಿ, ಈ Congress ಸಿನ ಗ್ಯಾರಂಟಿ ಎಲ್ಲ ಪೊಳ್ಳು ಗ್ಯಾರಂಟಿ, ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ಮೋದಿಯವರ ಗ್ಯಾರಂಟಿನೇ ಪರ್ಮನೆಂಟ್ ಗ್ಯಾರಂಟಿ. ನಿಮ್ಮೆಲ್ಲರ ಆಶೀರ್ವಾದ ನರೇಂದ್ರ ಮೋದಿಯವರಿಗೆ, BJP ಗೆ ಕೊಡಿ ಅನ್ನೋ ವಿನಂತಿಯನ್ನ ಮಾಡಿ ನಾನು ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದ. ಜೈ ಶ್ರೀರಾಮ್. ಧನ್ಯವಾದ.